ಅಲೈಕುಂ ರಹಮತುಲ್ಲಾಹಿ ವ ಒಬರ್ಕಾತು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಈ ಒಂದು ಸಂವಿಧಾನದಿಂದ ನಾವಿಲ್ಲೆಲ್ಲ ಸೇರಿ ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಮೋದಿ ಸರ್ಕಾರ ಏನು ಈ ಕಪ್ಪು ಕಾಯ್ದೆಯನ್ನ ತಂದಿದೆ ಅದನ್ನ ವಿರೋಧಿಸಲಿಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಈ ಸಂವಿಧಾನದ ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಇವತ್ತು ವಾಕ್ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲ ಇಲ್ಲಿ ಸೇರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಮುಖ್ಯವಾಗಿ ನಾನು ಜೈ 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 ಜಯ ಜೈ ಭೀಮ್ ಅಂತೀನಿ ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ಬೇಕು ಜೈ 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 ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕಾಯ್ದೆಯನ್ನ ತಿದ್ದುಪಡಿ ಮಾಡಬೇಕಂತ ಹೇಳಿದ್ರೆ ನಮ್ಮ ರಾಷ್ಟ್ರದ ಲೋಕಸಭೆ ಮತ್ತು ರಾಜ್ಯಸಭೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸಂವಿಧಾನದ ಅಡಿಯಲ್ಲಿ ಆದರೆ ವಫ್ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಇವರು ಭಾರತದ ಲೋಕಸಭೆಯಲ್ಲಿ ಎಂಟನೇ ತಾರೀಕು ಏನ್ ಮಂಡೆ ಮಾಡ್ತಾರೆ ತದನಂತರ ಅದು ಲೋಕಸಭೆಯಲ್ಲಿ ಇವರು ಪಾಸ್ ಮಾಡ್ತಾರೆ ಪಾಸ್ ಮಾಡಿದ್ಮೇಲೆ ಆ ಪಾಸ್ ಮಾಡ ಸಂದರ್ಭದಲ್ಲಿ ಏನು ಈ ಪರ ಅಂದ್ರೆ ಈ ವಕ್ ಬೋರ್ಡ್ ಅನ್ನ ಶಕ್ತಿಶಾಲಿ ಒಕ್ ಬೋರ್ಡ್ ಅಂದ್ರೆ ಏನು ವಕ್ ಬೋರ್ಡ್ ಎಲ್ಲ ಕೋರ್ಟ್ಗಳು ಏನಿದಾವೆ ವಕ್ ಕ್ರಿಮಿನಲ್ ಏನಿದೆ ಅದು ಯಾವ್ದಾದ್ರು ವಕ್ ಟ್ರಿಬ್ಯುನಲ್ ಒಂದ್ಸಲ ಆರ್ಡರ್ ಮಾಡಿದ್ರೆ ಅದು ಸಿವಿಲ್ ಕೋರ್ಟ್ ಹೋಗಂಗಿರ್ಲಿಲ್ಲ ಇದರಲ್ಲಿ ಲಿಮಿಟೇಷನ್ ಆಕ್ಟ್ ಏನು ಇಂಡಿಯನ್ ಲಿಮಿಟೇಷನ್ ಆಕ್ಟ್ ಇದೆ ಅದು ಅಪ್ಲೈ ಆಗ್ತಾ ಇರ್ಲಿಲ್ಲ ಆದರೆ ಇವರು ಇದರಿಂದ ಲಿಮಿಟೇಷನ್ ಇಂಡಿಯನ್ ಲಿಮಿಟೇಷನ್ ಆಕ್ಟ್ ಅನ್ನ ಇದಕ್ಕೂ ಅಪ್ಲೈ ಆದಂಗೆ ಮಾಡಿದ್ದಾರೆ ಇದರಲ್ಲಿ ಏನು ಲೋಕಸಭೆಯಲ್ಲಿ ಈ ಬಿಲ್ಲು ಮಣ್ಣೆ ಆದ ಸಂದರ್ಭದಲ್ಲಿ ಪರವಾಗಿ ಇನ್ನೂರ ಎಂಬತ್ತೆಂಟು ಜನ ಪರವಾಗಿ ಮತ ಚಲಾಯಿಸಿದ್ರೆ ವಿರೋಧವಾಗಿ ಈ ಭಾರತ ದೇಶದಲ್ಲಿ ಜಾತ್ಯಾತೀತ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿರುವ ಇನ್ನೂರ ಮೂವತ್ತೆರಡು ಜನ ಲೋಕಸಭಾ ಸದಸ್ಯರು ಇದನ್ನ ವಿರೋಧ ಮಾಡಿದ್ದಾರೆ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಒಂದು ಟ್ಯಾಂಕ್ ಕೇಳಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಇವತ್ತು ನಾರ ತೀರ್ ಹಿಂದೂಸ್ತಾನ್ ಲೋಕಕ್ಕೆ ಹಾತ್ಮೆ ಜಿಸ್ಕೆ ತಖ್ತಿಯಾ ಆತ್ಮೇ ತು ಪಡಕಲ್ಲೇ مکمل نعرہ لگنے والا ہے ان شاء اللہ نعرہ تقبیر, لا, لا. تقبیر. لا, لا. ہندوستان لا, لا. سمیدان لا, لا. ہماری یکتا Let You ಎರಡು ಗಂಟೆಗೆ ಯಾರಾದ್ರೂ ಬಿಲ್ ಪಾಸ್ ಮಾಡಿರೋ ನೋಡಿದೀರಾ ನೋಡಿದೀರಾ ಇಂಥ ಬಿಲ್ ಇವ್ರು ಏನ್ ಹೇಳ್ತಾರೆ ಇವ್ರು ರಾಜ್ಯಸಭೆಯಲ್ಲಿ ರಾತ್ರಿ ಎರಡು ಗಂಟೆಗೆ ಈ ಬೇರೆ ಪಕ್ಷದವರು ವಿರೋಧ ಪಕ್ಷದವರು ಯಾಮಾರಬಿಟ್ಟು ಅಂತ ಹೇಳಿಬಿಟ್ಟು ರಾತ್ರಿ ಎರಡು ಗಂಟೆಗೆ ಈ ಮಸೂದೆಯನ್ನ ಮನ್ನೆ ಮಾಡಿದಾಗ ಈ ವಿರೋಧ ಪಕ್ಷದಲ್ಲಿ ಏನೋ ಅವ್ರ ಪರವಾಗಿ ನೂರ ಇಪ್ಪತ್ತೆಂಟು ಜನ ಮತ ಚಲಾಯಿಸಿದ್ರೆ ತೊಂಬತ್ತೈದು ಜನ ರಾಜ್ಯಸಭಾ ಸದಸ್ಯರು ಇದನ್ನ ವಿರೋಧಿಸ್ತಾರೆ ಅವ್ರಿಗೂ ಕೂಡ ಒಂದು ದೊಡ್ಡ ಸಲವನ್ನು ನಮ್ಮ ಕಡೆಯಿಂದ ಇರಲಿ ಅದೇ ರೀತಿ ಜೆಪಿಸಿ ಅಂತ ಏನ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನು ಒಂಬೈನೂರ ಪುಟಗಳ ಒಂದು ಮೆಸೇಜ್ ಅನ್ನ ಪಾರ್ಲಿಮೆಂಟ್ ಕೊಡ್ತು ಕೇಂದ್ರ ಸರ್ ಕೊಡ್ತು ಆ ಸಂದರ್ಭದಲ್ಲಿ ಇವರು ಅದರಲ್ಲಿ ನಮ್ಮ ಸಮುದಾಯದ ಇಡೀ ದೇಶದಲ್ಲಿ ಸ್ಕ್ಯಾನರ್ ಏನು ಸ್ಕ್ಯಾನರ್ ಅಭಿಯಾನ ಮಾಡಿದ್ರು ಇಡೀ ದೇಶದಲ್ಲಿ ನಮ್ಮ ಆಂಡ್ರಾಯ್ಡ್ ಫೋನ್ಸ್ ಎತ್ಕೊಂಡು ನಮ್ಮ ಯುವಕರು ಸ್ಕ್ಯಾನ್ ಮಾಡಿ ಇದು ವಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ಸಲಾಮ್ ಇಲ್ಲಿ ಅದೇ ರೀತಿ ಇವು ಏನು ಈ ಕಾಯ್ದೆ ತಂದಿದ್ದಾರೆ ಈ ಕಾಯ್ದೆ ಒಂಬತ್ತು ಲಕ್ಷ ಎಕರೆ ಜಮೀನು ಒಕ್ಫ ಅಡಿಯಲ್ಲಿದೆ ಇವತ್ತು ಇವರು ವಕ್ ಬೈ ಯೂಸರ್ ಅಂತ ಏನ್ ಹೇಳ್ತಾರೆ ಇದೇನಾದ್ರು ಇವರು ಸುಪ್ರೀಂ ಕೋರ್ಟ್ ಅದನ್ನ ಐದನೇ ತಾರೀಕು ತಡೆ ಹಿಡಿದಿದೆ ಇವಾಗ ಈ ನಮ್ಮ ಎನ್ ಆರ್ ಸಿ ಅಂತ ಬಂತಲ್ಲ ಅದ ಅದೇ ರೀತಿಯಲ್ಲಿ ಈ ನಮ್ಮ ಒಂಬತ್ತು ಲಕ್ಷ ಜಮೀನುಗಳನ್ನ ಆರ್ ಸಿ ಮಾಡಲಿ ಕೊಟ್ಟಿದ್ದಾರೆ ಇದೆಲ್ಲ ನಮ್ ಬೇಕಾ ಬೇಕಾ ನಮ್ಮ ಜಾಗ ನಮ್ ಹಕ್ಕು ನಮ್ ವಕ್ ಬೋರ್ಡ್ ನಮ್ಮ ಹಕ್ಕು ಅದಕ್ಕಾಗಿ ಆಲ್ ಇಂಡಿಯಾ ಪರ್ಸನಲ್ ಲಾ ಬೋರ್ಡ್ ಹೈದರಾಬಾದ್ ನಲ್ಲಿ ಹುಟ್ಟಿದ್ರು ಕೂಡ ನಮ್ಮ ರಾಷ್ಟ್ರದ ರಾಜಧಾನಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೆ ನೂರು ಜನ ಹೆಚ್ಚು ಜನ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇದ್ದಾರೆ ಅವರು ಕೇಸನ್ನು ಫೈಲ್ ಮಾಡಿದ್ದಾರೆ ಅವ್ರಿಗೂ ಕೂಡ ಒಂದು ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಇರಲಿ ಅದೇ ರೀತಿ ಈ ಒಂದು ಕಪ್ಪು ಕಾನೂನಿಂದ ಒಂಬತ್ತು ಲಕ್ಷ ಜಮೀನಲ್ಲಿ ಐದು ಐದು ಲಕ್ಷದಿಂದ ಆರು ಲಕ್ಷ ಜಮೀನು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಅವರು ಡಿ ಸಿ ಗೆ ಏನೋ ಅವಸ್ ಕೊಟ್ಟಿದ್ದಾರೆ ಆ ಡಿ ಸಿ ಯಾರಾದ್ರು ಅವನು ಏನಾದ್ರು ಸ್ವಲ್ಪ ಅವ್ರು ಫೇವರ್ ಆಗಿದ್ರೆ ನಮ್ಮ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅವತ್ತೂ ಈ ವಕ್ ಕಾನೂನು ಇವ್ರು ಏನ್ ತಂದಿದ್ದಾರೆ ಅವತ್ತ ಬಿಡಲ್ಲ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬ್ ಹೇಳಿದ್ದಾರೆ ಅವ್ರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೂ ಅಭಿನಂದನೆ ಇಲ್ಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಈ ಕಾನೂನನ್ನ ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ಇದು ಪಿಕ್ಚರ್ ಅಂತಾರಲ್ಲ ಏತೋ ಬ

ಬೇಡವೇ ಬೇಡ ಅಂತ ಹೇಳ್ಬೇಕು ಇನ್ ಸಿಲಾಪ್ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಡಳಿತ ಕೇವಲ ಇಪ್ಪತ್ತೊಂದು ನಿಮಿಷದಲ್ಲಿ ನಮ್ಗೆ ಅನುಮತಿ ಕೊಡಿದೆ ಅದಕ್ಕೆ ತಾಲೂಕು ಆಡಳಿತಕ್ಕೆ ನಾನು ಮೊಟ್ಟ ಮೊದಲ ಬಾರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಅದೇ ರೀತಿ ಒಂದು ಚಪ್ಪಾಳೆ ಇರಲಿ ಅದೇ ರೀತಿ ನಮ್ಮ ಆರಕ್ಷಕ ಇಲಾಖೆಯವರು ಡಿಒ ಎಸ್ ಪಿ ಇರ್ಬೋದು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು ನಮ್ಮ ಇನ್ಸ್ಪೆಕ್ಟರ್ ಇದ್ರು ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಜಾಮಿಯಾ ಮಸೀದಿನ ಮುಜುವಲಿಯಾದಂತಹ ನಮ್ಮ ಹಯೂಮ್ ಸಾಹೇಬ್ರು ಶಾದಾನ್ ಸಾಹೇಬ್ರು ನಮ್ಮ ಎಲ್ಲ ಉಲ್ಮಾ ಇದ್ದೀನು ಎಲ್ರೂ ಸೇರಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಎಲ್ಲ ಮುತ್ವಲಿಸು, ಎಲ್ಲ ಸೆಕ್ರೆಟರೀಸು ಅದೇ ರೀತಿ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲ ನಮ್ಮ ವಕೀಲರು ವಿಶೇಷವಾಗಿ ನಮ್ಮ ಅಬ್ದು ನಮ್ಮ ಬಶಿರಾಮ ಸಾಹೇಬರು ರಾಯಾ ಸಾಹೇಬ್ ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ನಮ್ಮ ಪತ್ರಿಕಾ ಮಿತ್ರರು ಹೇಳಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ ಎಲ್ಲ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಾರ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಈ ಕಾರ್ಯಕ್ರಮ ಶುರು ಮಾಡೋ ಮತ್ತು ಈ ಕಾರ್ಯಕ್ರಮ ಎಲ್ಲಿ ಪೋಸ್ಟ್ಪೋನ್ ಆಗುತ್ತೆ ಅಂತ ನಮ್ಮಲ್ಲಿ ಒಂದು ಭಯ ಇತ್ತು ಆದ್ರೆ ಮುಳುಬಾಗ್ಲಿ ಜನ ಇವತ್ತು ನಾವು ಏನೇ ಬರ್ಲಿ ಮಳೆ ಬರ್ಲಿ ಬಿಸಿಲು ಬರ್ಲಿ ಇದನ್ನ ವಿರೋಧ ಮಾಡ್ತೀವಂತ ಈ ಸಂದರ್ಭದಲ್ಲಿ ನಿರ್ಧಾರ ಮಾಡಿ ತಾವೆಲ್ಲ ಬಂದಿದ್ದೀರಾ ಅದಕ್ಕೆ ನಿಮ್ಗೆ ಒಂದು ದೊಡ್ಡ ಸಲಹಾ ಮಾಡಿತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜೈ ಭೀಮ್